ಮಹೇಶ್ ಕಿಲಾರಿ ಅಮಾನತ್ತಿಗೆ ಆಗ್ರಹಿಸಿದ ರಾಜ್ಯ ರೈತ ಸಂಘ.
ಮಹೇಶ್ ಕಿಲಾರಿ ಅನ್ನೋರ ಅಧಿಕಾರಿ ಅವರು ಒಬ್ಬರು, ಅವರ ಪಾಸ್ ಕೊಡೋದು, ಅವರ ಬೀಗರು ಬಿಜ್ಜರಿಗೆ ಗಿಡವನ್ನು ನಾಶ ಮಾಡತ್ತಾರು, ಅವರ ಕಡ್ಸತ್ತಾರು. ಶಾಸಕರು ಕೂಡ ಇಂಥವನ್ನೆಲ್ಲ ರಗಡ್ ಮಾಡ್ತಾರಂತ ಅನ್ನತ್ತಾರು. ಅಷ್ಟೋ ನಿಷ್ಠಾವಂತ ಅಧಿಕಾರಿಗಳು ಕೆಲಸವನ್ನು ಅವ್ರ ಜೀವನಾನ ಮುಡಿಪಾಗಿಟ್ಟಾರ ಅಂತ ಅವ್ರ ಹೆಸರು ಕೆಡ್ಸಾತಾನ ಇಂಥ ನಾಲ್ಕು ಒಬ್ಬ ಅಧಿಕಾರಿ. ಅದಕ್ಕೆ ಇವನ್ ಮ್ಯಾಲೆ ತಕ್ಷಣ ಅಮಾನತ್ ಇವನ್ ಮಾಡ್ಬೇಕು, ಇವನ್ ಮೇಲೆ ಕಠಿಣ ಕ್ರಮನೂ ಆಗ್ಬೇಕು.
ಪ್ರಿಯ ವೀಕ್ಷಕರೇ, ಅರಣ್ಯವನ್ನ ಕಾಪಾಡಬೇಕಿದ್ದ ಸಿಬ್ಬಂದಿಗಳಿಂದ ಅಕ್ರಮ ಕಟ್ಟಿಗೆ ಕಡಿತಕ್ಕೆ ಬೆಂಬಲ, ಅನಧಿಕೃತ ವ್ಯಕ್ತಿಗಳಿಂದ ಸರ್ಕಾರಿ ಕೆಲಸ ನಿರ್ವಹಣೆ, ಸಾರ್ವಜನಿಕರಿಗೆ ಸುಳ್ಳು ಹೇಳಿ ಸರ್ಕಾರಿ ಕೆಲಸಕ್ಕೆ ಚಕ್ಕರ್ ಹಾಕುತ್ತಿರುವ ಸಿಬ್ಬಂದಿ, ಇವೆಲ್ಲ ನ್ಯೂನತೆಗೆ ಬೆಂಗಾವಲಾಗಿ ನಿಂತಿರುವ ಆರ್ಎಫ್ಒ ಪ್ರಸನ್ನ ಬೆಲ್ಲದ್. ಹೀಗೆ ವಿವಿಧ ಭಾಗಗಳಲ್ಲಿ ನೇಸರ್ಗಿ ವಲಯ ಅರಣ್ಯ ಇಲಾಖೆಯ ನ್ಯೂನತೆಗಳನ್ನು ತೋರಿಸುತ್ತಾ ಬಂದಿದ್ದೇವೆ. ಇದ್ಯಾವುದು ಮೇಲಾಧಿಕಾರಿಗಳ ಗಮನಕ್ಕೆ ಬೀಳದೇ ಇರಬಹುದು. ಆದರೆ ಕೆಲ ಸಂಘಟನೆಗಳ ಮುಖಂಡರು ನಮ್ಮ ವರದಿಗಳಿಗೆ ಸ್ಪಂದಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಈಗಾಗಲೇ ತಿಳಿಸಿದ ಹಾಗೆ ನೇಸರ್ಗಿ ವಲಯ ಅರಣ್ಯ ಇಲಾಖೆಯಲ್ಲಿ ಅಕ್ರಮವಾಗಿ ನೇಮಕಗೊಂಡಿರುವ ಅಶೋಕ್ ಪೂಜೇರಿ ಅನಧಿಕೃತ ವ್ಯಕ್ತಿಗೆ ಸರ್ಕಾರಿ ಕೆಲಸ ವಹಿಸಿ ಸಾರ್ವಜನಿಕರಿಗೆ ಸುಳ್ಳು ಹೇಳಿ ಕೆಲಸಕ್ಕೆ ಚಕ್ಕರ್ ಹೊಡೆಯುತ್ತಿರುವ ಅಶೋಕ್ ಬಿಚ್ಚುಗತ್ತಿ ಹಾಗೂ ಅರಣ್ಯ ಇಲಾಖೆಯ ಅನ್ನ ತಿಂದು ಇಲಾಖೆಯ ಗೌರವವನ್ನ ಸಾರ್ವಜನಿಕವಾಗಿ ಹಾಳು ಮಾಡುತ್ತಿರುವ ಹಾಗೂ ಯಾವುದೇ ಆಧಾರವಿಲ್ಲದೆ ಶಾಸಕರು ಅಕ್ರಮ ಕಟ್ಟಿಗೆ ಕಡಿತದಲ್ಲಿ ಭಾಗಿಯಾಗಿದ್ದಾರೆ ಎಂದು ಗಾಳಿಯಲ್ಲಿ ಗುಂಡು ಹೊಡೆದಂತೆ ಸಾರ್ವಜನಿಕವಾಗಿ ಮಾತನಾಡುತ್ತಿರುವ ಮಹೇಶ್ ಕಿಲಾರಿ. ಇಷ್ಟೆಲ್ಲ ನ್ಯೂನತೆಗಳಿದ್ದರೂ ಏನೂ ಆಗಿಲ್ಲ ಎಂಬಂತೆ ವರ್ತಿಸುತ್ತಿರುವ ಆರ್ಎಫ್ಒ ಪ್ರಸನ್ನ ಬೆಲ್ಲದ್ ಇವರುಗಳ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಳುವುದರ ಮೂಲಕ ಮೇಲಾಧಿಕಾರಿಗಳು ಅರಣ್ಯ ಇಲಾಖೆಯ ಗೌರವ ಕಾಪಾಡಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷ ಮಡಿವಾಳಪ್ಪ ಹಿರೇಹೊಳಿ ಆಗ್ರಹಿಸಿದ್ದಾರೆ.
ನೇಸರ್ಗಿ ವಲಯದ ಅರಣ್ಯ ಇಲಾಖೆಯಲ್ಲಿ ಖಾಸಗಿ ವ್ಯಕ್ತಿನೊಬ್ಬನ ಅಶೋಕ್ ಪೂಜಾರಿ ಆತನ ನೇಮಕ ಮಾಡ್ಕೊಂಡಾರು. ಅದ ನಮ್ಮ ಗಮನಕ್ಕೆ ಬಂದತಿ. ಅದೇ ರೀತಿ ಇದಕ್ಕೆ ಸಂಬಂಧಪಟ್ಟಂಥ ಅಶೋಕ್ ಬೀಜಗತ್ತಿ ಅಧಿಕಾರಿಯವರು ಅವರ ಅವ್ರು ತಮ್ಮ ಕೆಲಸಕ್ಕೆ ಚಕ್ಕರ್ ಹೊಡೆದ ಈ ಅಶೋಕ್ ಪೂಜಾರಿ ಅನ್ನೋವನ್ನ ಕುಂದಿರ್ಸಿ ತಪ್ಪ ಸಂದೇಶವನ್ನು ಕೊಟ್ಕಾರ. ಅವ್ರು ಎಲ್ಲಿದಾರೋ ಗುರ್ತಿಲ್ಲ, ನಾವು ಮಾತ್ರ ಇವತ್ತಿನವರೆಗೂ ಅರಣ್ಯ ಒಳಗೆ ನೋಡಿಲ್ಲ ಅವ್ರನ್ನ. ಅದಕ್ಕೆ ಇಷ್ಟೆಲ್ಲ ಮಾಧ್ಯಮದೊಳಗೆ ವರದಿ ಇವರು ಬಂದರೂ ಕೂಡ ಕಟ್ಟಿಗೆಯನ್ನು ಅಲ್ಲೇ ಇಲ್ಲೇ ರೆಡ್ ನಮಗೆ ಹಿಡಿದ್ರೂ ಕೂಡ ಆರ್ಯಪ್ಪ ಪ್ರಸನ್ನ ಬೆಲ್ಲದವರ ಗಮನಕ್ಕೆ ಬಂದರೂ ಅವರ ಅವ್ರ ಮ್ಯಾಲೆ ಯಾವುದೇ ರೀತಿ ಆಕ್ಷನ್ ತಗೊಂಡಿಲ್ಲ. ಅದಕ್ಕೆ ತಕ್ಷಣ ಇದಕ್ಕೆ ಸಂಬಂಧಪಟ್ಟಂಥವ್ರ ಆಕ್ಷನ್ ತಗೊಂಡ ಮುಂದೆ ಬರೋ ದಿನಮಾನದೊಳಗೆ ಅವ್ರಿಗೆ ತಕ್ಕ ಪಾಠ ಕಲಿಸ್ಬೇಕು. ಅರಣ್ಯನ ಕಾಪಾಡ್ಲಿ ಅಂತೇಳಿ ನಿಮ್ಗೆ ನೌಕರಿ ಇಟ್ಟ ನಿಮ್ಗೆ ಪೇಮೆಂಟ್ ಕೊಡತ್ತ ಸರ್ಕಾರ. ಇನ್ನು ಮುಂದೆ ಅದ್ರ ಇದ್ರ ಯಾರು ತಪ್ಪಿಸ್ತಾರದಾರಲ್ಲ ಅವ್ರ ಮ್ಯಾಲೆ ಆಕ್ಷನ್ ತಗೊಂಡ ಅವ್ರನ್ನ ಅಮಾನತಿ ಮಾಡಿ ಮುಂದೆ ಯಾವ್ರಿಗೂ ಇನ್ನು ಮುಂದೆ ಯಾವ ಇಲಾಖೆದೊಳಗೂ ತಪ್ಪಾಗಲಂಗ ಅವ್ರವ್ರ ಜವಾಬ್ದಾರಿ ಅವ್ರಿಗೆ ಮಾಡ್ಬೇಕಂತೇಳಿ ಈ ಮುಖಾಂತರ ಒಂದು ಎಚ್ಚರಿಕೆಯನ್ನ ಕೂಡ ಕೊಡ್ತಾ ಇದ್ದೆವು. ಜೊತೆಗೆ ಮಹೇಶ್ ಕಿಲಾರಿ ಅನ್ನೋರ ಅಧಿಕಾರಿ ಅವರು ಒಬ್ರು, ಅವ್ರನ್ನ ಕೇಳಾಕ್ ಹೋದ್ರ ಬೇಕಾಬಿಟ್ಟಿ ಆನ್ಸರ್ ಕೊಡತಾರು. ಅಂದ್ರ ಅವರ ಪಾಸ್ ಕೊಡೋದು, ಅವರ ಬೀಗರು ಬಿಜ್ಜರಿಗೆ ಗಿಡವನ್ನ ನಾಶ ಮಾಡತಾರು, ಅವರ ಕಡ್ಸತಾರು. ಇದನ್ನ ಓಪನ್ ಆಗಿ ಕೇಳಿರ ಏನ್ ಶಾಸಕರು ಕೂಡ ಇಂಥವನ್ನೆಲ್ಲ ರಗಡ್ ಮಾಡ್ತಾರಂತ ಅನ್ನತಾರು. ಅದು ಯಾವ ಶಾಸಕರು ಅನ್ನೋದು ನಮ್ಮ ಗಮನಕ್ಕೆ ಬರವಾತು, ಅವ್ರ ಹೆಸರು ಕೂಡ ಹೇಳುವಾರು. ಅದಕ್ಕೆ ಈ ಮುಖಾಂತರ ಶಾಸಕರ ಹೆಸರು ಕೂಡ ಬರ್ಬೇಕಂತ ಹೇಳಿ ನಾವು ಕೇಳಾಕತ್ತೇವು. ಯಾ ಎಷ್ಟೋ ನಿಷ್ಠಾವಂತ ಅಧಿಕಾರಿಗಳು ಕೆಲಸವನ್ನು ಅವ್ರ ಜೀವನಾನ ಮುಡಿಪಾಗಿಟ್ಟಾರ. ಅಂತ ಅವ್ರ ಹೆಸರು ಕೆಡ್ಸಾತಾನ ಇಂಥ ನಾಲ್ಕು ಒಬ್ಬ ಅಧಿಕಾರಿ. ಅದಕ್ಕೆ ಇವನ್ ಮ್ಯಾಲ ತಕ್ಷಣ ಅಮಾನತ್ ಇವನ್ ಮಾಡ್ಬೇಕು, ಇವನ್ ಮ್ಯಾಲ ಕಠಿಣ ಕ್ರಮನೂ ಆಗ್ಬೇಕು. ಇವನ್ ಸುಮ್ ಮನಿಗೆ ಹೆಚ್ಚೆ ಯಾವ್ದಾರ ಒಂದು ಕಳೆ ತೆಗ್ಯಾಕ ಕಳಿಸ್ಬೇಕಂತೇಳಿ ಎಚ್ಚರಿಕೆಯನ್ನು ಕೊಡ್ತೇವು. ಮತ್ತು ಇದೇ ರೀತಿ ಅವ್ರ ಮ್ಯಾಲ ಆಕ್ಷನ್ ತಗೋದ ಹೋದ್ರ ನಿಮ್ಮ ಅರಣ್ಯ ಇಲಾಖೆ ಮುಂದೆ ಬಂದ ಹೋರಾಟವನ್ನು ಮಾಡಿ ಸಾರ್ವಜನಿಕರನ್ನ ಅವ್ಗೆ ತಕ್ಕ ಪಾಠ ಕಲಿಸ್ತಾರೋ. ಇದಕ್ಕೆ ಮೇಲಧಿಕಾರಿಗಳು ಸುಮ ಗಮನಕ್ಕೆ ತಗೊಂಡಿದನ್ನ ತಕ್ಷಣ ಅವನ ಮ್ಯಾಲ ಕ್ರಮ ಕೈಗೊಂಡ ಅರಣ್ಯವನ್ನ ನಾಶ ಮಾಡೋದನ್ನ ಬಂದ್ ಮಾಡಿ ಅವ್ರವ್ರ ಇಲಾಖೆ ತಕ್ಕಂತ ಅವ್ರು ಇರ್ಬೇಕಂತೇಳಿ ಎಚ್ಚರಿಕೆಯನ್ನು ಕೊಡ್ತೇನೆ.
ಪ್ರಿಯ ವೀಕ್ಷಕರೇ, ಕೇಳಿದ್ರಲ್ಲ, ಅರಣ್ಯ ಇಲಾಖೆಯಲ್ಲಿ ನಡೆಯುವ ಅಕ್ರಮಗಳು ಹೀಗೆ ಮುಂದುವರೆದ್ರೆ ಅರಣ್ಯ ಇಲಾಖೆಯ ಸ್ಥಿತಿ ಏನು? ಸಾರ್ವಜನಿಕರ ಬೆವರಿನ ಹಣದಲ್ಲಿ ಸಂಬಳ ಪಡೆದು ಕರ್ತವ್ಯಕ್ಕೆ ದ್ರೋಹ ಬಗೆಯುವ ಮನಸ್ಸಾದ್ರೂ ಇವರಿಗೆ ಹೇಗೆ ಬರುತ್ತೆ? ಅಧಿಕಾರಿಗಳೇ ಸಿಬ್ಬಂದಿಗಳ ಕಳ್ಳಾಟಕ್ಕೆ ಕಾವಲು ನಿಂತರೆ ಹೇಗೆ? ಅಕ್ರಮ ಮರಗಳ ಕಡಿತದಲ್ಲಿ ಆರ್ಎಫ್ಒ ಪ್ರಸನ್ನ ಬೆಲ್ಲದವರಿಗೆ ಪಾಲು ಎಷ್ಟು? ಮನೆಯಲ್ಲಿಯೇ ಕುಳಿತು ಸಾರ್ವಜನಿಕರಿಗೆ ಸುಳ್ಳು ಹೇಳಿ ಅನಧಿಕೃತ ವ್ಯಕ್ತಿಯಿಂದ ಸರ್ಕಾರಿ ಕೆಲಸ ಮಾಡಿಸುತ್ತಿದ್ದ ಅಶೋಕ ಬಿಚ್ಚುಗತ್ತಿಯವರ ಮೇಲೆ ಆರ್ಎಫ್ಒ ಸಾಹೇಬರಿಗೆ ಯಾಕಿಷ್ಟು ಅಕ್ಕರೆ? ಅನಧಿಕೃತ ವ್ಯಕ್ತಿಗೆ ಆರ್ಎಫ್ಒ ಪ್ರಸನ್ನ ಬೆಲ್ಲದವರು ಸಂಬಳ ಹೇಗೆ ನೀಡ್ತಾ ಇದ್ರು? ಅಕ್ರಮ ಕಟ್ಟಿಗೆ ಸಾಗಾಣಿಕೆಯಲ್ಲಿ ಶಾಸಕರು ಭಾಗಿಯಾಗಿದ್ದಾರಾ? ಹಾಗಾದ್ರೆ ಶಾಸಕರು ಎಂದು ಅರಣ್ಯ ಸಿಬ್ಬಂದಿ ಮಹೇಶ್ ಕಿಲಾರಿ ಯಾವ ಆಧಾರದ ಮೇಲೆ ಹೇಳಿದರು? ಮಹೇಶ್ ಕಿಲಾರಿ ಹೇಳುವ ಪ್ರಕಾರ ಅರಣ್ಯ ಇಲಾಖೆ ಸಾಚ ಅಲ್ವಾ? ಹೀಗೆ ಹೇಳಿದ್ರೂ ಕೂಡ ಅರಣ್ಯ ಸಿಬ್ಬಂದಿ ಮಹೇಶ್ ಕಿಲಾರಿ ವಿರುದ್ಧ ಯಾವ ಕ್ರಮ ತೆಗೆದುಕೊಳ್ಳಲು ಅರಣ್ಯ ಇಲಾಖೆಗೆ ಸಾಧ್ಯತೆ ಇಲ್ಲವಾ? ಇಲಾಖೆ ಕುರಿತು ಸಿಬ್ಬಂದಿ ನೀಡಿರುವ ಹೇಳಿಕೆ ಬಗ್ಗೆ ಮೇಲಾಧಿಕಾರಿಗಳು ಮೌನವನ್ನ ತಾಳಿರುವುದು ಯಾಕೆ? ಹೀಗೆ ಹಲವು ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕಿದ್ದಲ್ಲಿ ಮೇಲಾಧಿಕಾರಿಗಳು ನೇಸರ್ಗಿ ವಲಯ ಅರಣ್ಯ ಇಲಾಖೆ ಕಡೆಗೆ ಗಮನ ಹರಿಸಿ ಇಲಾಖೆಯ ಗೌರವ ಕಾಪಾಡಬೇಕೆಂಬುದು ಕ್ರಾಂತಿನಾಡಿನ ಕಾಳಜಿ ಅಂತ ಹೇಳ್ತಾ, ಸಾಮಾಜಿಕ ನ್ಯಾಯಕ್ಕಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ Krantinadu news.